ಕನ್ನಡ ಚಲನಚಿತ್ರದ ಮೇರು ನಟ ದೈವಾಧೀನರಾಗಿ 2 ವರ್ಷಗಳು ತುಂಬಿದ್ದಾವೆ. ಆದರೂ ಕೂಡ ಇಡೀ ಕರ್ನಾಟಕ, ದೇಶ, ಪ್ರಪಂಚದಾದ್ಯಂತ ಇಂದಿಗೂ ಅವರು ನಮ್ಮ ಜನಮಾನಸದಲ್ಲಿದ್ದಾರೆ. ಅವರ ಜೀವಿತ ಅವಧಿಯಲ್ಲಿ ಯಾರಿಗೂ ಏನು ಹೇಳದೆ ಅನ್ನದಾನ, ವಿದ್ಯಾದಾನ, ವಸ್ತ್ರದಾನ, ಹೀಗೆ ಬಹುತೇಕ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಬಹುದೊಡ್ಡ ಮಹಾತ್ಮರೆನಿಸ್ಕೊಂಡ್ರು. ಅವರ ಒಂದು ಸ್ಮರಣೆಯ ಅಂಗವಾಗಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯೋತ್ಸವ ದಿನದಂದು ಇವತ್ತಿನ ಮೆಕ್ಕಾ ದರ್ವಾಜದ ಕೋಟೆ ಆವರಣದಲ್ಲಿ ಒಂದು ಪುನೀತ್ ರಾಜ್ಕುಮಾರ್ ಅವರ ಸ್ಮರಣೆಯಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಮತ್ತು ಇವತ್ತು ಇದಕ್ಕೆಲ್ಲ ನಮ್ಮ ಮೋಹನ್ ವಕೀಲರು, ಮೋಹನ್ ಮೆಲೋಡೀಸ್ ಅವರ ಒಂದು ಸಹಕಾರ, ಅವರ ಒಂದು ಕಾಣಿಕೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ರಾಜ್ಕುಮಾರ್ ಅಭಿಮಾನಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಈ ಅನ್ನ ಸಂತರ್ಪಣೆ ಅಂತಕ್ಕಂಥದ್ದು ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲ.